ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Abhi ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. colours Kannada ಜನಪ್ರಿಯ ಧಾರಾವಾಹಿಯಾದ ಮತ್ತು ಟಾಪ್ ರೇಟೆಡ್ ಧಾರಾವಾಹಿಯಾದ ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತಿದೆ ಅಂತ ನೋಡಿಕೊಂಡು ಬರೋಣ ಬನ್ನಿ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡುತ್ತಿದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಪ್ರೀತಿಸಿದ ಹುಡುಗಿ ರುಕ್ಮಿಣಿಯನ್ನ ಮದುವೆಯಾದ ಮೇಲೆ ಆಕೆಯ ತಾಳಕ್ಕೆ ತಕ್ಕಂತೆ ಕುಣಿಯೋದೇ ಕೃಷ್ಣನ ಕೆಲಸವಾಗಿತ್ತು. ರುಕ್ಮಿಣಿ ಹೇಳಿದ ಸುಳ್ಳನ್ನೇ ನಂಬಿ ಒಮ್ಮೆ ಚಾರುಲತಾ ಮೇಲೂ ಕೃಷ್ಣನ ಕೂಗಾಡಿದ. ಆದ್ರೀಗ ರುಕ್ಮಿಣಿಯ ಅಸಲಿ ಮುಖ ಕೃಷ್ಣನಿಗೆ ಅರಿವಿಗೆ ಬರುತ್ತಿರುವ ಹಾಗಿದೆ. ಹೀಗಾಗಿಯೇ ರುಕ್ಮಿಣಿಯ ಮಾತನ್ನು ಕೇಳಿ ಆಸ್ತಿ ಪಾಲು ಕೇಳೋಕೆ ಕೃಷ್ಣ ಮುಂದಾದ. ಜೊತೆಗೆ ಸೂಪರ್ ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾನೆ ಕೃಷ್ಣ. ಕಿಲ್ಲರ್ ಕಿಟ್ಟಿ ಅಲಿಯಾಸ್ ಕೃಷ್ಣ ಹೀಗೂ ಮಾಡಬಹುದು ಅಂತ ರುಕ್ಮಿಣಿ ಊಹಿಸಿಯೇ ಇರಲಿಲ್ಲ. ಅಂತಹ ಕೌಂಟರ್ ಕೊಟ್ಟು ರುಕ್ಮಿಣಿಯನ್ನು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಸಿದ್ದಾನೆ ಕೃಷ್ಣ. ಇಷ್ಟು ದಿನ ಮನಸ್ಸಿನಲ್ಲಿ ವಿಷ ತುಂಬಿಕೊಂಡ ವೈಶಾಖ ಇದೀಗ ಬದಲಾಗಿದ್ದಾಳೆ. ಚಾರುಲತಾ ಸರಿಯಾಗಿ ಪಾಠ ಕಲಿಸಿದ ಮೇಲೆ ವೈಶಾಖಿಗೆ ಬುದ್ಧಿ ಬಂದಿದೆ. ದ್ವೇಷವನ್ನು ಮರೆತು ಸಿಟ್ಟನ್ನು ಬದಿಗಿಟ್ಟು ವೈಶಾಖ ಒಳ್ಳೆಯವಳಾಗಿ ಬದಲಾಗಿದ್ದಾಳೆ. ಆದರೆ ರುಕ್ಮಿಣಿ ಮಾತ್ರ ಕೊಂಚವೂ ಚೇಂಜ್ ಆಗಿಲ್ಲ. ವೈಶಾಖಿನ ಮೇಲೆ ಕೇಡು ಕೆಲಸ ಮಾಡಲ್ಲ ಅಂದ್ರನಂತೆ ಈ ಮನೆಯನ್ನು ತಾನು ಒಡೆಯುತ್ತೇನೆ ಅಂತ ಕೃಷ್ಣನ ಮನಸ್ಸಿನಲ್ಲಿ ರುಕ್ಮಿಣಿ ಹುಳಿ ಹಿಂಡಲು ಆರಂಭಿಸಿದಳು. ನನ್ನ ಮೇಲೆ ಪ್ರೀತಿ ಇದ್ದರೆ ಈ ಮನೆಯ ಆಸ್ತಿಯಲ್ಲಿ ಪಾಲು ಕೇಳು, ಮನೆಯನ್ನು ಒಡೆಯಲೇಬೇಕು ಅಂತ ಕೃಷ್ಣನ ಮುಂದೆ ರುಕ್ಮಿಣಿ ಹಠ ಹಿಡಿದಳು. ರುಕ್ಮಿಣಿ ಮಾತನ್ನು ಕೇಳಿ ಇಡೀ ಮನೆಯವರ ಮುಂದೆ ಕೃಷ್ಣ ಆಸ್ತಿಯಲ್ಲಿ ಪಾಲು ಕೇಳಿದ. ಕೃಷ್ಣ ಭಾಗ ಕೇಳಿದ ಕೂಡಲೇ ಜಾನಕಿಯ ಮನಸ್ಸು ಒಡೆದು ಹೋಯಿತು. ಬೇಸರದಿಂದ ಜಾನಕಿ ಕಣ್ಣೀರು ಸುರಿಸಿದಳು. ಈ ಮನೆಯನ್ನು ಒಡೆಯೋದಕ್ಕೆ ನಾನು ಬಿಡೋಲ್ಲ, ಬೇಕಾದರೆ ನೀನೇ ಈ ಮನೆಯಲ್ಲಿ ಇರು, ನಾನು ಮತ್ತು ನಿನ್ನ ತಂದೆ ಎಲ್ಲಿಯಾದರೂ ಹೋಗಿ ಬಿಡುತ್ತೇವೆ ಅಂತ ಜಾನಕಿ ಹೇಳಿದಳು. ವೈಶಾಖ ಮತ್ತು ಚಾರುಲತಾ ಸಹ ಹೀಗೆ ಹೇಳಿದರು. ಎಲ್ಲರ ಮಾತುಗಳನ್ನು ಕೇಳಿದ ಕೃಷ್ಣ, ನೋಡಿದೆಯಾ ರುಕ್ಮಿಣಿ, ನಿನ್ನ ಮೇಲೆ ನನಗೆ ಪ್ರೀತಿ ಇದೆ ಅಂತ ಪ್ರೂವ್ ಮಾಡಿದ್ದೇನೆ, ನೀನು ಹೇಳಿದ ಹಾಗೆ ಆಸ್ತಿಯಲ್ಲಿ ಪಾಲು ಕೇಳಿದೆ ಅಂತ ಎಲ್ಲರ ಮುಂದೆ ರುಕ್ಮಿಣಿಯನ್ನು ರೆಡ್ ಹ್ಯಾಂಡ್ ಆಗಿ ಕೃಷ್ಣ ಸಿಲುಕಿಸಿಬಿಟ್ಟ. ಕೃಷ್ಣ ಕೌಂಟರ್ ಕೊಟ್ಟ ರೀತಿಗೆ ರುಕ್ಮಿಣಿ ಸಹ ಅಕ್ಷರಶಃ ಅದುರು ಬಿಟ್ಟಳು. ತನ್ನ ಬಂಡವಾಳ ಬಯಲಾಯಿತು ಅಂತ ರುಕ್ಮಿಣಿಗೆ ಪೇಚಿಗೆ ಸಿಲುಕಿಸಿದಳು. ಮನೆ ಒಡೆಯುವ ಮಾತಾಡಿದ ರುಕ್ಮಿಣಿಯ ಕಪಾಳಕ್ಕೆ ಕೃಷ್ಣ ಬಾರಿಸಿದ. ಮನೆ ಒಡೆಯುವ ಮುನ್ನ ನಮ್ಮ ಸಂಬಂಧ ಒಡೆಯೋಣವಾ ಅಂತ ರುಕ್ಮಿಣಿಗೆ ಕೃಷ್ಣ ವಾರ್ನಿಂಗ್ ಕೊಡುತ್ತಾನೆ. ಸಾಲದಕ್ಕೆ ಕೂಡಲೇ ಬಟ್ಟೆ ಪ್ಯಾಕ್ ಮಾಡು, ಪುಣೆಗೆ ಹೋಗೋಣ ಅಂತ ಕೃಷ್ಣ ಸೂಚಿಸುತ್ತಾನೆ. ಪುಣೆಗೂ ಬರೋದಿಲ್ಲ ಅಂತ ರುಕ್ಮಿಣಿ ಹಠ ಹಿಡಿಯುತ್ತಾಳೆ. ಮುಂದೇನಾಗುತ್ತೆ ಅಂತ ಕಾದು ನೋಡಬೇಕಿದೆ. ನೀವು ರಾಮಾಚಾರಿ ಧಾರಾವಾಹಿಯನ್ನು ಇಷ್ಟಪಡುತ್ತಿದ್ದರೆ ತಪ್ಪದೇ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.